ತುಂಬ ಜನ ನನಗೆ ಕಮೆಂಟ್ಸ್ ಹಾಕ್ತಿದ್ದಾರೆ, ಪಿಗ್ಮೆಂಟೇಷನ್ ತುಂಬ ಇದೆ ನಮ್ಮ ಮುಖದಲ್ಲಿ, ನಮಗೆ ಐಡೆಂಟಿಫೈ ಮಾಡೋಕ್ಕಾಗ್ತಾಯಿಲ್ಲ ಯಾವ ಥರ ಪಿಗ್ಮೆಂಟೇಷನ್ಗೆ ಯಾವ ಥರ ಕ್ರೀಮ್ಸ್ ಉಪಯೋಗಿಸ್ಬೇಕು ಮತ್ತು ಪೌಡ್ರು ನೀವು ಹೇಳೋದು ಉಪಯೋಗಿಸ್ಬೇಕು ಅನ್ನೋರಿಗೆ ಇವತ್ತು full clarity pigmentation with pictures, ಈ ಥರ ಪಿಗ್ಮೆಂಟೇಷನ್ ಇರೋರು ಈ ಥರ ಮಾಡಬೇಕು ಅಂತ ಇವತ್ತು ಫುಲ್ ಕ್ಲಾರಿಟಿ ಕೊಟ್ಟಿದ್ದೀನಿ friends. Welcome to Hema Nagaraj Vlogs. ನಾನು ಹೇಮಾ. ಎಲ್ಲರಿಗೂ ಮತ್ತೊಮ್ಮೆ ಕೈ ಮುಗಿದು thank you ಹೇಳ್ತಾ ಇದ್ದೀನಿ. Thank you so much ನಿಮ್ಮೆಲ್ಲ ಸಪೋರ್ಟ್ಗೆ. ನಿಮ್ಮೆಲ್ಲ ಸಪೋರ್ಟ್ ಇಲ್ಲದೆ ಹೋಗಿದ್ರೆ ನಿಜವಾಗ್ಲೂ ಇದು ಏನಂತೀವಿ, ನನ್ನ ಚಾನಲ್ ಬೆಳವಣಿಗೆಗೆ ನೀವೇ ಕಾರಣ, ನನ್ನ ಸ್ನೇಹಿತರೇ ಕಾರಣ. ನಾನು ಅದಕ್ಕೆ ಎಲ್ಲ ಪ್ರಾಡಕ್ಟ್ಸು ಅಷ್ಟೇ ನಾನು ಯೂಸ್ ಮಾಡಿದ್ಮೇಲೆ ನಾನು ನಿಮಗೆ ಹೇಳ್ತಾ ಇರೋದು, ಇನ್ಕ್ಲೂಡಿಂಗ್ the pigmentation. So ಎಲ್ಲರಿಗೂ ನಾನು ತುಂಬ ಚಿರಋಣಿ. Thank you so much for ಏನಂತೀವಿ ಮೆಸೇಜಸ್ಸು, ನಿಮ್ಮ ಕಮೆಂಟ್ಸು. ನಿನ್ನೆ ಹಾಕಿದ ಪ್ರಾಡಕ್ಟ್ಗೆ ಇಮಿಡಿಯೇಟಾಗಿ ನನಗೆ ಇದು ಮೆಸೇಜ್ ಮಾಡಿದರು ಅಂಗಡಿಯಿಂದ, ಮೇಡಮ್ ನಿನ್ನೆ ನೀವು ಪ್ರಾಡಕ್ಟ್ಸ್ ತೋರಿಸ್ಬಿಟ್ಟಿದ್ದೀರಾ, ಎಲ್ಲರೂ ಕಮೆಂಟ್ಸ್ ಮಾಡ್ತಿದ್ದಾರೆ, ಬೇಕು ಬೇಕು ಅಂತ ಆರ್ಡರ್ ಮಾಡ್ತಿದ್ದಾರೆ. Thank you so much. First ನಾವು ಇವತ್ತು ಈವ್ನಿಂಗು ವೀಡಿಯೋ ಮಿಸ್ ಮಾಡಬೇಡಿ. ಹೆನ್ನಾದು ಹೇಳಿದ್ನಲ್ಲ, ಅದು ಪ್ರೊಸೀಜರು ಇನ್ನೂ ಒಂದು ಅರ್ಧ ವೀಡಿಯೋ ಎಡಿಟಿಂಗ್ ಇದೆ, ಅದೆಲ್ಲ ರೆಡಿ ಇದೆ, ಬಟ್ ಚೆನ್ನಾಗಿದೆ ಪ್ರಾಡಕ್ಟು, ಅದು ವೀಡಿಯೋ ಬರುತ್ತೆ ನಿಮಗೆ ಹೆನ್ನಾದು. ಓಕೆ, ಇವತ್ತು ಈವ್ನಿಂಗ್ ಹೆನ್ನಾದು ಬರುತ್ತೆ. ಮತ್ತು ಇವತ್ತು ಪಿಗ್ಮೆಂಟೇಷನು ನಾನು ಈ ವಿಡಿಯೋ ಸ್ಪೆಷಲಿ thanks ನಮ್ಮ ರತ್ನ ಮೇಡಮ್ ಹೇಳಬೇಕು, ಕುಂದಾಪುರದವರು. Madam thank you so much, ನೀವು ನನಗೋಸ್ಕರ ಒಂದು ವಾರ ಕಾದಿದ್ದೀರಾ, thank you so much. ನಾನು ನಿಮ್ಮ ಕೈ ಮುಗಿದು thank you ಕೇಳ್ತಾ ಇದ್ದೀನಿ. Thank you so much Ratna madam. ಇವರು ಕುಂದಾಪುರ ತಾಲೂಕವರು ಮೇಡಮ್. ನಿಮಗೆ ಮತ್ತೊಮ್ಮೆ ನಾನು ಫೋನ್ ನಂಬರ್ ಕೊಡ್ತೀನಿ ರತ್ನ ಮೇಡಮ್, ಯೋಚನೆ ಮಾಡಬೇಡಿ, ನಿಮ್ಮ ಪಿಗ್ಮೆಂಟೇಷನ್ ಹೋಗುತ್ತೆ. ಇದಕ್ಕೆ ರತ್ನ ಮೇಡಮ್ಗೋಸ್ಕರ, ಅವ್ರಿಗೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ ಅಂತಾರೆ, ಅವ್ರಿಗೋಸ್ಕರ ಈ ವಿಡಿಯೋ ಮೇಡಮ್. ಮೇಡಮ್ ಮತ್ತೊಮ್ಮೆ ಸಾರಿ ಕೇಳ್ತಾ ಇದ್ದೀನಿ, ಯಾಕಂದರೆ ಲೇಟ್ ಆಯಿತು ವೀಡಿಯೋ ಪೋಸ್ಟ್ ಮಾಡೋದು, ದಯವಿಟ್ಟು ಕ್ಷಮೆ ಇರಲಿ ನನಗೆ. ಯಾರ್ಯಾರ್ದು ಎನ್ಕ್ವೈರೀಸ್ ಇದ್ರು ಎಲ್ಲರಿಗೂ ವೀಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ರತ್ನ ಮೇಡಮ್ ಹೇಳಿದ್ರು ನನಗೆ ಈ ಥರ ಇದೆ ಪಿಗ್ಮೆಂಟೇಷನ್ ಅಂತ, ನಾನು ಕ್ಲಾರಿಟಿ ತೊಗೊಂಡು ಇವಾಗ ಅವ್ರಿಗೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡ್ಕೊಳ್ಳಿ, ನಿಮಗೂ ಇದೇ ಥರ ಪಿಗ್ಮೆಂಟೇಷನ್ ಇತ್ತು ಅಂದರೆ, ಓಕೆ, ವಿತ್ ಫೋಟೋ ನಾನೆಲ್ಲ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಇತ್ತು ಅಂದರೆ ಈ ಪ್ಯಾಕ್ನ ಮಾಡ್ಕೊಳ್ಳಿ. ನೀವು ಇದನ್ನು ಬೇಕಾದರೆ ಡೈಲಿ ಮಾಡ್ಕೊಳ್ಬೋದು, ಡೈಲಿ ಮಾಡ್ಕೊಳ್ಬೋದು, ಏನೂ ಸೈಡ್ ಎಫೆಕ್ಟ್ ಇಲ್ಲ, ಓಕೆನಾ. ಇದಕ್ಕೆ ಏನಾದ್ರು ಆಲ್ಟರ್ನೇಟಿವ್ ಬೇಕಾದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಮೇಲೆ ಪ್ರಾಡಕ್ಟ್ಸ್ ಯಾರ್ಯಾರು ಆರ್ಡ್ರ್ ಮಾಡಿದ್ದೀರಾ ನಾನು ನಿನ್ನೆ ತೋರಿಸಿದ್ದು ಅಂತ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ಒಂದು ಥಮ್ಸ್ ಅಪ್ ಕೊಟ್ಬಿಟ್ಟು ಯಾವ ಪ್ರಾಡಕ್ಟ್ ಅಂತ ಒಂದು ಹಾಕಿಪ್ಪ. ಯಾವ್ದೋ ಅವರು ಮೇಡಮ್ ನಾವು ಎಲ್ಲ ತರಿಸ್ಬೇಕಾದ್ರೆ ಇವಾಗ ಕೇರಳಾಗ ಆರ್ಡ್ರ್ ಕೊಡ್ತಾ ಇದ್ದೀವಿ ನಾವು ಅಂತ ಹೇಳ್ತಿದ್ದಾರೆ. ನನಗೆ ನೀವು ಯಾವ ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೀರಾ ಅಂತ ಒಂದು ಥಮ್ಸ್ ಅಪ್ ಹಾಕಿ, ಹೇಮಾ ಈ ಪ್ರಾಡಕ್ಟ್ ಅಂತ ಹೇಳಿ. ಇವತ್ತಿನ ವೀಡಿಯೋ ರತ್ನ ಮೇಡಮ್ ಸಾರಿ, ಇನ್ನೊಂದು ಸಲ ಸಾರಿ ಕೇಳ್ತಾ ಇದ್ದೀನಿ, ನಿಮಗೋಸ್ಕರ ಇವತ್ತಿನ ವೀಡಿಯೋ ಬರ್ತಿದೆ, ಬನ್ನಿ ನೋಡಿ. ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಪಿಗ್ಮೆಂಟೇಷನಲ್ಲಿ hyper pigmentation and the normal pigmentation ಅಂತಿರುತ್ತೆ. ನಿಮ್ಗೆ ಯಾವ ಥರ ಪಿಗ್ಮೆಂಟೇಷನ್ ಇದ್ದರೂ ಈ ಎರಡು ಥರ ಪಿಗ್ಮೆಂಟೇಷನಲ್ಲಿ ಈ ಥರ ಟಿಪ್ಸ್ನ ಫಾಲೋ ಮಾಡಿ. ಫ್ರೆಂಡ್ಸ್, ಇಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ನಾನು ಗ್ರೀನ್ ಟೀ ಹಾಕ್ತಾಯಿದ್ದೀನಿ. ನೋಡಿ, ಇದು ಇಲ್ಲಿ ನಾನು ಟೆಟ್ಲೆ ಅವ್ರದ್ದು ಗ್ರೀನ್ ಟೀ ನಾವು ಮಾಮೂಲಿ ಕುಡಿಯೋದಕ್ಕೆ ಉಪಯೋಗಿಸ್ಕೊಳ್ತೀವಿ. ಅದನ್ನು ಒಂದು ಅರ್ಧ ಚಮಚ ಹಾಕಿ ನನಗೆ ಈ ನೀರಲ್ಲಿ ಆ ಗ್ರೀನ್ ಟೀದು ಸ್ವಾದ ಇಳಿಬೇಕು, ಅಲ್ಲಿವರೆಗೂ ಒಂದೆರಡು ನಿಮಿಷ ಕುದಿಸ್ಕೊಳ್ತೀನಿ. ಈ ಕಡೆ ಈ ಮಸೂರ್ ದಾಲ್ ಹೇಳಿದ್ನಲ್ಲ, ಓಕೆ, ನಮ್ಮ ಸೌತಲ್ಲಿ ಕಮ್ಮಿ ಇದು ಉಪಯೋಗಿಸೋದು, ನಾರ್ತಲ್ಲಿ ಉಪಯೋಗಿಸ್ತಾರೆ. ಸೊ ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ, ಓಕೆನಾ. ಒಂದು 2-3 ನಿಮಿಷ ಆಗಿದೆ, ಚೆನ್ನಾಗಿ ಅದು ಸ್ವಾದ ಎಲ್ಲ ನೀರಿಗೆ ಹೀರ್ಕೊಂಡು ಕಲರ್ ಚೇಂಜ್ ಆಗಿದೆ. ಈಗ ಆಫ್ ಮಾಡ್ಕೊಂಡು ಇದನ್ನು ತಣ್ಣಗೆ ಮಾಡಿಕೊಂಡು ಶೋಧಿಸ್ಕೊಳ್ತೀನಿ.
ಇದನ್ನು ತಣ್ಣಗೆ ಮಾಡಿ ಶೋಧಿಸ್ಕೊಡ್ತೀನಿ. ಓಕೆ, ಶೋಧಿಸಿ ಒಂದು ಬೌಲ್ಗೆ ಹಾಕೊಳ್ತೀನಿ. ಆ ನೀರು ಮಾತ್ರ ಹಾಕ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಓಕೆನಾ? ಫೈನ್. ಇದು ನೀರು ರೆಡಿ ಇದೆ ನಮಗೆ ಗ್ರೀನ್ ಟೀದು. ಆರಿರಬೇಕು. ಮತ್ತು ನಾನು ಜಾಸ್ತಿನೇ ಮಾಡಿಟ್ಕೊಂಬಿಟ್ಟಿದ್ದೆ, ಒಂದು 1/4 kgಯಷ್ಟು ಈ ಮಸೂರ್ ದಾಲು ಹೇಳಿದ್ನಲ್ಲ, ಯಾಕೆ ನನಗೆ ಬೇಕು ಅಂತ. ಇದು ಫೈನ್ ಪೌಡ್ರ್ ಆಗಲ್ಲ, ಲೈಟಾಗಿ ಗ್ರ್ಯಾನ್ಯೂಲ್ಸ್ ಇರುತ್ತೆ, ತೊಂದರೆ ಇಲ್ಲ, ಇರಲಿ. ಓಕೆನಾ? ನೀಟಾಗಿ ಆಮೇಲೆ ಜರಡಿ ಹಿಡಿದು ಇನ್ನೊಂದು ಸಲ ಅದನ್ನು ಫೈನ್ ಪೌಡ್ರ್ ಮಾಡ್ಕೊಳ್ಬೋದು. ಈಗ ಇದಕ್ಕೆ ನೋಡಿ, ಇದಕ್ಕೆ ನಾನು ಹೇಳಿದ್ನಲ್ಲ, ನಿನ್ನೆ ವೀಡಿಯೋಲಿ ಹೇಳ್ತಿದ್ನಲ್ಲ, ಇನ್ನರ್ ಬ್ಯೂಟಿದು ನಾನು ಆನ್ಲೈನಲ್ಲಿ ತರಿಸ್ದೆ, 350ಏನೋ ಕೊಟ್ಟೆ ಅಂತ. ನಮ್ಮ ಆಯುರ್ವೇದಿಕ್ ಶಾಪಲ್ಲೇ 40 ರೂಪಾಯಿಗೆ ಅವೈಲಬಲ್ ಇದೆ. ಅವಾಗ ಇರಲಿಲ್ಲ ಅಲ್ಲಿ ಸ್ಟಾಕು. ಸೊ ಇದನ್ನು ಹಾಕ್ಕೊಂಡು, ಓಕೆನಾ, ಇದಕ್ಕೆ ಸ್ವಲ್ಪ ರೋಸ್ ವಾಟ್ರ್ ಹಾಕಿ ಕಲಿಸ್ಕೊಳ್ತೀನಿ. ನೋಡಿ, ರೋಸ್ ವಾಟ್ರು ಹಾಕ್ಕೊಂಡು, ಬೇಕಾದ್ರೆ ರೋಸ್ ವಾಟ್ರು ಅವ್ರ ಹತ್ರ ಇರಬೇಕು, ಕೇಳಿ ನೋಡಿ. ಸೊ ಇದು ನನಗೆ ಒಂದು ಪೇಸ್ಟ್ ಥರ, ಓಕೆನಾ, ಇದೊಂದು ಪೇಸ್ಟ್ ಥರ ಕಲಿಸ್ಕೊಳ್ತೀನಿ. ಇದೊಂದು 5 ನಿಮಿಷ ನೆನಿಬೇಕು ಫ್ರೆಂಡ್ಸ್. ಇದು 5 ನಿಮಿಷ ನೆನಿಬೇಕು. ರೀಸನ್ ಏನು ಗೊತ್ತಾ, ನಾವು ಇವಾಗ ಮಸೂರ್ ದಾಲು ಗ್ರೈಂಡ್ ಮಾಡ್ಕೊಂಡ್ವಲ್ಲ, ಅದು ಸ್ವಲ್ಪ ಫೈನ್ ಪೌಡ್ರ್ ಇರೋಲ್ಲ, ಸ್ವಲ್ಪ ಗ್ರಾನ್ಯೂಲ್ಸ್ ಇರುತ್ತೆ. ಅದು ಚೆನ್ನಾಗಿ ನೆಂದು ಸಾಫ್ಟ್ ಆಗಬೇಕು. ನೋಡಿ ಥಿಕ್ನೆಸ್ ನೋಡಿ, ತೀರಾ ಗಟ್ಟಿಗೆ ಮಾಡ್ಕೊಂಡಿಲ್ಲ ನೋಡಿ, ಗೊತ್ತಾಗ್ತಿದೆಯಾ? ಇದು ನೆಂದು ಸ್ವಲ್ಪ ನೆಂದು ಸಾಫ್ಟ್ ಆಗಬೇಕು. ಒಂದು 5 ನಿಮಿಷ ಬಿಡೋಣ. ಇದು ಒಂದು 5 ನಿಮಿಷ ರೆಸ್ಟ್ ಆಗಲಿ ಫ್ರೆಂಡ್ಸ್. ಒಂದು 5 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಸೆಟ್ಲಾಗಿದೆ, ಅದು ಸಾಫ್ಟಾಗಿದೆ ನೋಡಿ. ಓಕೆನಾ? ಇವಾಗ ಇದೆರಡು ತೊಗೊಂಡು ಫಸ್ಟು ಇದರಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀನಿ, ಇದರಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ಆ್ಯಸ್ ಯೂಶ್ವಲ್ ನೋ ಮೇಕಪ್. ಓಕೆನಾ? ಸ್ಟಾರ್ಟ್ ಮಾಡೋಣ ಇವತ್ತಿನ ವೀಡಿಯೋ. ಫಸ್ಟು ನಾವೇನು ಮಾಡ್ಕೊಂಡಿದ್ವಿ, ಇದ್ರದ್ದು ಗ್ರೀನ್ ಟೀದು ಎಕ್ಸ್ಟ್ರಾಕ್ಟ್ ಇದೆಯಲ್ಲ, ಅದರಲ್ಲಿ ಕಾಟನ್ ಅದ್ಬೇಕು. ಓಕೆ ಫೈನ್. ಸ್ಕ್ವೀಸ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಇದೆ ಅಲ್ಲಿ ಟ್ಯಾಪ್ ಮಾಡಬೇಕು. ಗ್ರೀನ್ ಟೀ ಬಗ್ಗೆ ನಾನು ಹೇಳೋದೇ ಬೇಡ, ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸ್. ಎಲ್ಲೆಲ್ಲಿ ನೋಡಿ ನನ್ನ ಪಿಗ್ಮೆಂಟೇಷನ್ ಎಷ್ಟು ಕಮ್ಮಿ ಆಗಿದೆ ಅಂತ. ಸೊ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಸೊ ಅದನ್ನು ನಾನು ಏನು ಮಾಡ್ತೀನಿ ಗೊತ್ತಾ, ನೀವು ಇದು ಕ್ಲೆನ್ಸರ್ ಆದರೂ ಯೂಸ್ ಮಾಡ್ಬೋದು, ಆಸ್ ಎ ಟೋನರ್ ಆದರೂ ಯೂಸ್ ಮಾಡ್ಬೋದು. ಒಂದು ಸಲ ಕ್ಲೀನ್ ಮಾಡ್ಕೊಂಬಿಡೋಣ ಮುಖನ. ಓಕೆನಾ? ನೋಡಿ, ಏನೂ ಮೇಕಪ್ ಇಲ್ಲ ನನ್ನ ಮುಖದಲ್ಲಿ. ಫೈನ್. ಇವಾಗ ಮಾಡೋಕ್ಕೆ ಹೋಗೋಣ. ಚೆನ್ನಾಗಿ ಇದನ್ನು ಆ್ಯಕ್ಚುಲಿ ಪಿಗ್ಮೆಂಟೇಷನ್, ನನಗೆ ಪಿಗ್ಮೆಂಟೇಷನ್ ಇಲ್ಲ ಅಲ್ವಾ, ಸೊ ನಿಮ್ಗೆ ಯಾರ್ಯಾರು ಪಿಗ್ಮೆಂಟೇಷನ್ ಇದೆಯೋ ನೋಡಿ, ಅದನ್ನು ನಾವು ಎಷ್ಟು ಮಾಡಿಟ್ಕೊಂಡಿರ್ತೀವಲ್ಲ ಅದು ನೋಡಿ ಈ ಥರ ನೋಡಿ, ಅದ್ದು ಅದ್ದಿ ಈ ಥರ ಮಾಡ್ಕೊಳ್ಬೇಕು ನೀವು. ಅದ್ದಿ ಅದ್ದಿ ಈ ಥರ ಮಾಡ್ಕೊಳ್ಬೇಕು. ಆಮೇಲೆ ಅದು ಡ್ರೈ ಆದಮೇಲೆ ಪ್ಯಾಕ್ ಮಾಡ್ಕೊಳ್ಬೇಕು, ಪ್ಯಾಕ್ ಮುಖಕ್ಕೆ ಹಚ್ಕೊಳ್ಬೇಕು. ನನಗಿಲ್ಲ, ಸೊ ನಾನೊಂದು 2 ನಿಮಿಷ ಮಾಡಿಕೊಂಡೆ ಅಷ್ಟೇ. ಯಾರಿಗೆ ಜಾಸ್ತಿ ಇದೆಯೋ ಅವರು ಇದನ್ನು 2-3 ಸಲ 10 ಸಲ ಕಾಟನ್ನ ಡಿಪ್ ಮಾಡಬೇಕು ಗ್ರೀನ್ ಟೀಯಲ್ಲಿ. ಆ ಎಕ್ಸ್ಟ್ರಾಕ್ಟ್ ವಾಟ್ರಲ್ಲಿ ಏನಿದೆಯೋ ನೋಡಿ, ಈ ಥರ ಸ್ಕ್ವೀಸ್ ಮಾಡಬೇಕು, ಈ ಥರ ಟ್ಯಾಪ್ ಮಾಡಬೇಕು. ನಿಮಗೆ ಗೊತ್ತಾಗ್ಬಿಡುತ್ತೆ, ಇಮಿಡಿಯೇಟ್ ರಿಸಲ್ಟ್ ಗೊತ್ತಾಗುತ್ತೆ. ಫೈನ್.
ಹಾಂ, ಇನ್ನೇನಾದ್ರು ಡೌಟ್ ಇದೆಯಾ? 2-3 ಸಲ, ಬರೀ 2-3 ಸಲ, 4-5 ಸಲ ಮಾಡ್ಕೊಳ್ಳಿ, ಏನಿದ್ರಲ್ಲಿ ಸೈಡ್ ಎಫೆಕ್ಟ್ ಇಲ್ಲ ನಿಮಗೆ. ಇದೆಲ್ಲ ಸ್ವಲ್ಪ ತಣ್ಣಕ್ಕಾಗಿ ರಿಲ್ಯಾಕ್ಸ್ ಆಗುತ್ತೆ. 4-5 ತುಂಬ ಇದೆ ಹೇಮ ನಮಗೆ ಅಂದರೆ ಒಂದು 4-5 ಸಲ ಟ್ಯಾಪ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ಆಯಿತಾ? ನನಗೆ ಜಾಸ್ತಿ ಇಲ್ಲ, ಸೊ ನಾನು ಜಾಸ್ತಿ ಟ್ಯಾಪ್ ಮಾಡೋಕ್ಕೆ ಹೋಗಿಲ್ಲ. ಫೈನ್, ಓಕೆ. ಇವಾಗ ಅದೇನು ನಾನು ಹೇಳಿದ್ನಲ್ಲ, ಸೆಟ್ಲ್ ಆಗಬೇಕಿದು, ಇದು ಸೆಟ್ಲ್ ಆಗೋವರೆಗೂ ನಾವು ಮಾಡೋಕ್ಕಾಗಲ್ಲ. ಇದನ್ನು ತೆಗೆದು ನೋಡಿ ನೀಟಾಗಿ ನಾ ಹೇಳ್ದಂಗೆ ದಿನ ಅಪ್ಲೈ ಮಾಡಿ, ಏನೂ ತೊಂದರೆ ಇಲ್ಲ, ಇದರಿಂದ ಏನೂ ಲಾಸ್ ಇಲ್ಲ. ಹೇಮ ನಮಗೆ ಮಸೂರ್ ದಾಲ್ ಇಲ್ಲ ನಮ್ಮನೇಲಿ, ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಇದೆಯಾ ಕೇಳಿ, ಅವ್ರ ಹತ್ರ ಹೆಸರು ಕಾಳು ಹಿಟ್ಟಿದೆ, ಗ್ರೀನ್ ಗ್ರಾಮ್ ಹೆಸರು ಕಾಳು, ನಾವು ಪಲ್ಯ ಎಲ್ಲ ಮಾಡ್ತೀವಲ್ಲ ಅದ್ರ ಹಿಟ್ಟಿದೆ. ಇದಿಲ್ಲ, ನಾನು ತೊಗೊಂಡಿಲ್ಲ ಅದು. ಸೊ ನೀಟಾಗಿ ಅಪ್ಲೈ ಮಾಡೋಣ ನೋಡಿ. ಪ್ಲಸ್ ಇದನ್ನು ಅಷ್ಟೇ ಡ್ರೈ ಆಗಕ್ಕೆ ಬಿಡಬಾರ್ದು, ನಾ ಹೇಳಿದ ಅರ್ಥ ಆಯ್ತಲ್ಲ? ಪ್ಲಸ್ ಇಲ್ಲ ಹೇಮ, ನಾವು ಇದು 28 ರೂಪಾಯಿ ಇದು ಕಾಲು ಕೆ ಜಿ, ಕಾಲು ಕೆ ಜಿನೂ ಅರ್ಧ ಕೆ ಜಿ 28 ರೂಪಾಯಿ ಇದು ಪ್ಯಾಕೆಟು. ಸೊ ತೊಗೊಂಡು ಆರಾಮಾಗಿ ಮಾಡ್ಕೊಳ್ಬೋದು ನೋಡಿ. ನಾ ಅದಕ್ಕೆ ಒಂದು ನೆನೆ ಹಾಕ್ರಿ ಒಂದು 5 ನಿಮಿಷ ಹೇಳಿದ್ನಲ್ಲ, ಇದಕ್ಕೆ ಸೋಕ್ ಮಾಡಿ ಅಂತ ಹೇಳಿದ್ನಲ್ಲ, ಇದೇ ರೀಸನ್ ಅದು ಅಷ್ಟೇ. ಇದನ್ನು ಎತ್ತಿಟ್ಕೊಂಡು ಬೇಕಾದ್ರೆ ಬೆಳಗ್ಗೆ ಸಾಯಂಕಾಲನೂ ಮಾಡ್ಕೊಳ್ಬೋದು. ಇದು ಅಯ್ಯೋ ಚಲ್ತಿದೆ. ಇದನ್ನು ಎತ್ತಿಟ್ಕೊಂಡು ಬೆಳಗ್ಗೆ ಸಾಯಂಕಾಲನೂ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲಾದರೂ ಇಟ್ಕೊಳ್ಳಿ, ಹೊರಗಡೆ ಆದರೂ ಇಟ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಮತ್ತು ಈ ಪ್ಯಾಕ್ನೂ ಅಷ್ಟೇ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡು ಸಂಜೆಗೂ ಹಾಕ್ಕೊಳ್ಬೋದು, 2 ಸಲನೂ ಹಾಕ್ಕೊಳ್ಬೋದು, ಏನೂ ಸೈಡ್ ಎಫೆಕ್ಟ್ ಆಗೋಲ್ಲ. ತುಂಬ ಮುಖ ಇದೆ ನಮಗೆ ಅನ್ನೋರಿಗೆ ಆರಾಮಕ್ಕೆ 2 ಟೈಮ್ ಹಾಕ್ಕೊಳ್ಬೋದು ನೋಡಿ. 5 ನಿಮಿಷ ಆಯಿತು. ಸೊ ಇವಾಗ ನಾನು ಅದನ್ನು ವೈಪ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಫೇಸ್ ಕ್ಲಾರಿಟಿ ಯಾವ ರೀತಿ ಇದೆ ಅಂತ. ರಬ್ ಮಾಡಬೇಡಿ, ಅಂದರೆ ಹಾಕೊಂಡು ಉಜ್ಜಬೇಡಿ ಆಯಿತಾ ಮುಖನ, ಸಾಫ್ಟಾಗಿ ಅದು ಅಂಟ್ಕೊಳ್ಬೇಕು ಅಷ್ಟೇ. ನೋಡಿ ಒಂದು ಕಡೆ ಕ್ಲೀನಾಗಿ ವಾಶ್ ಮಾಡಿ ತೋರಿಸ್ತೀನಿ ನಿಮ್ಮ ಜೊತೆ ಇರಿ. ಯಾವ ರೀತಿ ಇದೆ ನೋಡಿ ಕ್ಲಾರಿಟಿ, ಪರ್ಫೆಕ್ಟಾಗಿದೆ ಕ್ಲಾರಿಟಿ ನೋಡಿ. ಫುಲ್ ಫೇಸ್ ವಾಶ್ ಮಾಡಿ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಸೊ ಒಂದು ಟೇಕಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸು. ಆಮೇಲೆ ಏನು ಗೊತ್ತಾ, ಇನ್ನೊಂದು ವಿಷಯ ಹೇಳ್ತೀನಿ, ಪ್ಯೂರಾಗಿ ಫುಲ್ ಮುಖ ಆಗೋಗಿದೆ. ಹೇಮ ಹೇಳಿದ್ನಲ್ಲ ಒಂದೇ ಪ್ಯಾಕಲ್ಲಿ ಹೊಟ್ಟೋಗುತ್ತೆ ಅಂತ, ಒಂದೇ ದಿನದಲ್ಲಿ ಹೋಗುತ್ತಾ ಹೇಳಿ? ಇಷ್ಟು ದಿನದಿಂದ ಇದೆ. ಆಮೇಲೆ ಇದನ್ನು ಹಾಕ್ಕೊಂಡು ಹೊರ್ಗಡೆ ಹೋಗಬೇಡಿ, UV ರೇಸ್ಗೆ ಹೋಗಬೇಡಿ. ನೀವು ಎಷ್ಟು ದಿನ ಅಂದರೆ ಇದು ಒಂದು ವಾರ, ಒಂದು 10 ದಿನ ಸನ್ನಿಂದ ಹೊರಗಡೆ ಇರಿ, ಅಂದರೆ ಸನ್ ರೇಸ್ಗೆ ತಾಗಬಾರ್ದು. ಇದು ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ದಿನಕ್ಕೆ ಬೆಳಗ್ಗೆ ಸಂಜೆನೂ ಹಾಕ್ಕೊಳ್ಬೋದು, ಒಂಥರ ತಣ್ಣಗೆ ಫೀಲ್ ಆಗುತ್ತೆ, ಓಕೆನಾ? ಇದು ಕಮ್ಮಿ ಆದರೆ ಸ್ವಲ್ಪ ನೋಡಿ ಗೊತ್ತಾಗ್ಬಿಡುತ್ತೆ ನಿಮಗೆ.
ಸೊ ಆ ಪಿಗ್ಮೆಂಟೇಷನ್ಸ್ ಗೊತ್ತಾಯ್ತಲ್ಲ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮಗೆ ಹೇಳಿದ್ದೀನಿ. ಮಸೂರ್ ದಾಲು ಮತ್ತು ನಮ್ಮ ಮುಲ್ಲತ್ತಿ ಪೌಡ್ರು, ಮುಲ್ತಾನಿ ಪೌಡ್ರಲ್ಲ, ಮುಲ್ಲತ್ತಿ ಪೌಡ್ರು, ರೋಸ್ ವಾಟರು, ನಾ ಹೇಳ್ದಂಗೆ ಪೌಡ್ರು ಮಾಡಿ ನಾನು ಮಿಕ್ಸಿಲಿ ಒಂದು 1/4 kg ಅಷ್ಟು ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ನಮ್ಮ ಗ್ರೀನ್ ಟೀ ಏನು ಎಕ್ಸ್ಟ್ರಾಕ್ಟ್ ಇದೆಯೋ ಅದು ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸ್, ಅದೇ ನಿಮ್ಮ ಸ್ಕಿನ್ನ ಕಾಪಾಡೋದು. ಇದೆಲ್ಲ ಹಾಕೊಂಡ್ಮೇಲೆ ಎಷ್ಟು ತಣ್ಣಕ್ಕಿದೆ ಗೊತ್ತಾ ಮುಖ, ಎಲ್ಲೂ ಲೈಟ್ ಇಲ್ಲ. ಸೊ ಇದು ಎಲ್ಲರಿಗೂ ಹೇಳ್ತಿಲ್ಲ ಲೈಟ್ ಇಲ್ಲ, ಕೆಲವು ನೆಗೆಟಿವ್ ಜನ ಇರ್ತಾರೆ, ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಸೊ ನೋಡಿ ಹೇಗಿದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.